ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ನಮ್ಮ ರಾಜ್ಯ ಅತ್ಯಂತ ಘೋರ ದುರಂತಕ್ಕೆ ಸಾಕ್ಷಿಯಾಗಿದೆ. 2 ಅಪಘಾತ, 14 ಮಂದಿ ಸಾವನ್ನಪ್ಪಿದ್ದಾರೆ. ಒಂದು ಅಪಘಾತದಲ್ಲಿ ಲಾರಿ ಪಲ್ಟಿಯಾಗಿ 10 ಮಂದಿ ಸಾವನ್ನಪ್ಪಿದ್ರೆ, ಮತ್ತೊಂದು ಅಪಘಾತದಲ್ಲಿ 3 ವಿದ್ಯಾರ್ಥಿಗಳು ಸೇರಿ 4 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಬಂಧುಗಳೇ, ಪ್ರತಿ ಅಪಘಾತದ ಸುದ್ದಿಯೂ ಕೂಡ ಇನ್ನೊಬ್ಬರಿಗೆ ಎಚ್ಚರಿಕೆ ಆಗ್ಬೇಕು, ಇನ್ನೊಬ್ಬರಿಗೆ ಪಾಠ ಆಗ್ಬೇಕು. ಆದ್ರೆ ಜನ ಯಾಕೋ ಎಚ್ಚೆತ್ತುಕೊಳ್ಳುವ ಹಾಗೆ ಕಾಣಿಸ್ತಾ ಇಲ್ಲ. ಮತ್ತೆ ಮತ್ತೆ ಇಂತಹ ಸುದ್ದಿಯನ್ನ ನೋಡ್ತಾ ಇದ್ರು ಕೂಡ, ಮತ್ತೆ ಮತ್ತೆ ಇಂತಹ ಘಟನೆಗಳನ್ನ ಗಮನಿಸ್ತಾ ಇದ್ರು ಕೂಡ ಮತ್ತದೇ ತಪ್ಪನ್ನ ಮಾಡಿ ಈ ರೀತಿಯಾಗಿ ಅಪಘಾತದಿಂದ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಅವರೇನೋ ಪ್ರಾಣವನ್ನ ಕಳ್ಕೊಳ್ತಾರೆ, ಆದ್ರೆ ಆ ಕುಟುಂಬಸ್ಥರ ಪರಿಸ್ಥಿತಿ ಇದೆಯಲ್ಲ, ಅದನ್ನ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯವಾಗೋದಿಲ್ಲ. ಬದುಕಿನ ಕೊನೆಯವರೆಗೂ ಕೂಡ ಆ ನೋವು ಅವರನ್ನ ಕಾಡ್ತಾ ಇರುತ್ತೆ. ಎಷ್ಟೋ ಕುಟುಂಬ ಇವರನ್ನ ಕಳ್ಕೊಂಡು ಅನಾಥ ಆಗುವಂತ ಪರಿಸ್ಥಿತಿಯು ಕೂಡ ಎದುರಾಗಿಬಿಡುತ್ತೆ. ಈ ಘಟನೆಯಲ್ಲೂ ಕೂಡ ಅಂಥದ್ದೇ ಆಗಿದೆ. ಘಟನೆಯ ವಿವರವನ್ನ ಗಮನಿಸ್ತಾ ಹೋಗೋಣ. ಈಗ ಮೊದಲ ಅಪಘಾತವನ್ನ ಗಮನಿಸೋಣ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಂಭವಿಸಿರುವಂತಹ ಆಕ್ಸಿಡೆಂಟ್ ಇದು.
ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು. ನೋಡಿ, ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ.
ಉತ್ತರ ಕನ್ನಡದ ಯಲ್ಲಾಪುರದ ಗುಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿ ಅರೆಬೈಲ್ ಘಟ್ಟದ ಕಾಗೇರಿ ಪೆಟ್ರೋಲ್ ಬಂಕ್ ಬಳಿ ನಡೆದಿರುವಂತಹ ಇನ್ಸಿಡೆಂಟ್ ಇದು. ಈ ಘಟನೆಯ ವಿವರವನ್ನ ನೋಡ್ತಾ ಹೋದ್ರೆ ಎಂಥವರಿಗೂ ಕೂಡ ಅರೆಕ್ಷಣ ಸಂಕಟ ಆಗಿಬಿಡುತ್ತೆ. ಯಾಕಂದ್ರೆ ಅವರೆಲ್ಲರೂ ಕೂಡ ಕಾರ್ಮಿಕರು ಅಥವಾ ಕಷ್ಟಪಟ್ಟು ದುಡಿತಾ ಇದ್ದಂಥವರು, ಒಂದ್ ರೀತಿಯಲ್ಲಿ ಹೊತ್ತಿನ ತುತ್ತಿಗೆ ಒದ್ದಾಡುವ ರೀತಿಯಲ್ಲಿ ಇರುತ್ತಲ್ಲ, ಆ ರೀತಿಯಾಗಿ ಅವರೆಲ್ಲರೂ ಕೂಡ ಬದುಕನ್ನ ಸಾಗಿಸ್ತಾ ಇದ್ದಂಥವರು. ಅವರೆಲ್ಲರೂ ಕೂಡ ಹಾವೇರಿಯ ಸವಣೂರು ಭಾಗದವರು. ಹೆಚ್ಚು ಕಡಿಮೆ 25ರಿಂದ 30 ಮಂದಿ ಒಂದೇ ಲಾರಿಯಲ್ಲಿ, ಮಿನಿ ಲಾರಿಯಲ್ಲಿ ಸೀದಾ ಅವರು ಕುಮಟಾ ಕಡೆಗೆ ಹೊರಟಿದ್ರು. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ಕಡೆಗೆ ಹೊರಟಿದ್ರು. ಪ್ರತಿ ವಾರವೂ ಕೂಡ ಅವರು ಈ ಹಣ್ಣು, ತರಕಾರಿ ಇದೆಲ್ಲವನ್ನು ಕೂಡ ತಗೊಂಡು ಹೋಗಿ ಸಂತೆಯನ್ನ ಮಾಡ್ತಾ ಇದ್ರು. ಸಂತೆಯಲ್ಲಿ ವ್ಯಾಪಾರವನ್ನ ಮಾಡುವಂಥವ್ರು. ಮೊದಲು ಕುಮಟಾಗ್ ಹೋಗ್ತಾರೆ, ಕುಮಟಾದ ಸಂತೆಯನ್ನ ಮುಗಿಸ್ಕೊಂಡು ಸೀದಾ ಗೋಕರ್ಣಕ್ಕೆ ಹೋಗ್ತಾರೆ, ಗೋಕರ್ಣದ ಸಂತೆಯನ್ನ ಮುಗಿಸ್ಕೊಂಡು ಇನ್ನೊಂದು ಕಡೆಯಲ್ಲೂ ಹೋಗ್ತಾರೆ. ಈ ರೀತಿಯಾಗಿ ಪ್ರತಿ ವಾರವೂ ಕೂಡ ಸಂತೆಯನ್ನ ಮಾಡಿ ತಮ್ಮ ಬದುಕನ್ನ ಸಾಗಿಸ್ತಾ ಇದ್ದಂಥವ್ರು ಅವರೆಲ್ಲರೂ ಕೂಡ. 20 ವರ್ಷದವರಿದ್ದಾರೆ, 25 ವರ್ಷದವರಿದ್ದಾರೆ, 30, 45 ಈ ವಯಸ್ಸಿನ ಆಸುಪಾಸಿನವರು ಎಲ್ಲರೂ ಕೂಡ ಸೇರಿ ಸಂತೆಗೆ ಹೋಗ್ತಾ ಇದ್ದಂಥವ್ರು. ಅದೇ ರೀತಿಯಾಗಿ ನಿನ್ನೆ ರಾತ್ರಿ ಕೂಡ ಹೆಚ್ಚು ಕಡಿಮೆ 12 ಗಂಟೆಯ ಸುಮಾರಿಗೆ ಹಾವೇರಿಯ ಸವಣೂರಿಂದ ಅವರು ಹೊರಟಿದ್ದಾರೆ.
ಸೀದಾ ಕುಮಟಾ ಕಡೆಗೆ ಹೋಗ್ತಾ ಇದ್ರು. ಗುಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರ್ತಿರುವಂತಹ ಸಂದರ್ಭದಲ್ಲಿ ಮುಂಜಾನೆ ಹೆಚ್ಚು ಕಡಿಮೆ 3:30ರಿಂದ 4 ಗಂಟೆಯ ಸುಮಾರಿಗೆ ಇದ್ದಕ್ಕಿದ್ದ ಹಾಗೆ ಲಾರಿ ಕಂಟ್ರೋಲ್ ತಪ್ಪಿ ಬಿಡುತ್ತೆ. ಯಾಕೆ ಕಂಟ್ರೋಲ್ ತಪ್ಪಿತು ಅಂದ್ರೆ ಈಗ ಒಂದಷ್ಟು ಕಾರಣಗಳು ಗೊತ್ತಾಗ್ತಿದೆ. ಅತೀ ವೇಗವಾಗಿ ಇದ್ರಂತೆ ಲಾರಿಯ ಚಾಲಕ. ಯಾವ ಕಾರಣಕ್ಕಾಗಿ ಆ ಮುಂಜಾನೆಯ ಸಂದರ್ಭದಲ್ಲಿ ಆ ಪರಿಯಾದಂಥ ಸ್ಪೀಡ್ ಬೇಕು ಅರ್ಥ ಆಗೋದಿಲ್ಲ. ನಾವು ಅದೆಷ್ಟೇ ಎಕ್ಸ್ಪರ್ಟ್ ಆಗಿರ್ಲಿ, ನಮ್ಗೆ ಅದೆಷ್ಟೇ ಚೆನ್ನಾಗಿ ಡ್ರೈವಿಂಗ್ ಗೊತ್ತಿರ್ಲಿ, ಆದರೂ ಕೂಡ ಅತಿಯಾದಂಥ ವೇಗ, ಅದು ಕೂಡ ಮುಂಜಾನೆಯ ಸಂದರ್ಭದಲ್ಲಿ ಅಥವಾ ನಸುಕಿನ ಜಾವ ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ತುಂಬಾ ಜನ ಹೇಳ್ತಾರೆ, ಎಕ್ಸ್ಪರ್ಟ್ ಡ್ರೈವರ್ಸ್ಗಳು ಹೇಳ್ತಾರೆ, ದಯವಿಟ್ಟು ನಸುಕಿನ ಜಾವ ಪ್ರಯಾಣವನ್ನ ಮಾಡಬೇಡಿ, ಮುಂಜಾನೆ ಬಸ್ಸಲ್ಲಿ ಯಾವುದೇ ವೆಹಿಕಲ್ಗಳಲ್ಲಿ ಹೋಗೋದಿಕ್ಕೆ ಹೋಗಬೇಡಿ. ಬಸ್ ಆದ್ರೆ ಏನಾಗುತ್ತೆ ಅಂದ್ರೆ ಅವ್ರು ಪ್ರತಿದಿನ ಆ ಸಂದರ್ಭದಲ್ಲೇ ಅಂದ್ರೆ ಅದೇ ಟೈಮಿಗೆ ಹೋಗಿ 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 ಅವ್ರಿಗೆ ಒಂದ್ ರೀತಿಯಲ್ಲಿ ಅಭ್ಯಾಸ ಆಗ್ಬಿಡುತ್ತೆ, ಅಥವಾ ಆ ಟೈಮಿಗೆ ಅವರು ಕೂಡ ಸೆಟ್ ಆಗ್ಬಿಟ್ಟಿರ್ತಾರೆ. ಹೀಗಾಗಿ ಬಸ್ನ ಡ್ರೈವರ್ಗಳಿಗೆ ಮುಂಜಾನೆಯ ಸಂದರ್ಭದಲ್ಲಿ ಮಂಪರು ಅಥವಾ ನಿದ್ರೆ ಬರೋದು ಅಂಥದ್ದು ಆಗೋದಿಲ್ಲ ಅಂತಲ್ಲ ಒಂದಷ್ಟು ಮಂದಿಗೆ ಆಗತ್ತೆ, ಆದ್ರೆ ತೀರಾ ತೀರಾ ಕಡಿಮೆ. ಆದ್ರೆ ಬೇರೆ ವೆಹಿಕಲ್ಸ್ಗಳಿದ್ದಾವಲ್ಲ, ಮುಂಜಾನೆಯ ಸಂದರ್ಭದಲ್ಲಿ ನಿದ್ರೆಯ ಮಂಪರ್ನಲ್ಲಿ ಇರ್ತಾರೆ, ಕಣ್ಣು ಎಳಿತಾ ಇರತ್ತೆ, ಎಷ್ಟೇ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ರು ಕೂಡ ಸಾಧ್ಯ ಆಗೋದಿಲ್ಲ. ಅದರಲ್ಲೂ ಕೂಡ ಅತಿ ವೇಗವಾಗಿ ಹೋಗಿಬಿಡ್ತೀವಿ ಅಂದ್ರೆ ಕಂಟ್ರೋಲ್ ತಪ್ಪು ಹೋಗ್ಬಿಡುತ್ತೆ. ಜೊತೆಗೆ ಚಳಿಗಾಲ ನಿಮ್ಮೆಲ್ರಿಗೂ ಕೂಡ ಗೊತ್ತು, ಆ ಭಾಗದಲ್ಲಿ ಮಂಜು ಕೂಡ ಕವಿದಿತ್ತು. ಒಂದು ಕಡೆಯಿಂದ ಮಂಜು ಕವಿದಿತ್ತು, ಮತ್ತೊಂದು ಕಡೆಯಿಂದ ಅತಿಯಾದ ವೇಗ, ಜೊತೆಗೆ ಯಾವುದೋ ಒಂದು ವೆಹಿಕಲ್ ಕೂಡ ಮುಂದೆ ಪಾಸ್ ಆಗಿಬಿಡುತ್ತಂತೆ. ಹೀಗಾಗಿ ಅದೆಲ್ಲದರಿಂದಲೂ ಕೂಡ ಕಂಟ್ರೋಲ್ ತಪ್ಪಿಡುತ್ತೆ, ಸ್ಟೇರಿಂಗ್ ನ ಇನ್ನೊಂದು ಕಡೆಗೆ ಎಳೆದು ಬಿಡ್ತಾರೆ, ವಿದ್ಯುತ್ ಕಂಬವೊಂದಕ್ಕೆ ಡಿಕ್ಕಿ ಹೊಡೆಯುತ್ತೆ. ಅದಾದ ಬಳಿಕ ಲಾರಿ ಕಂಪ್ಲೀಟ್ ಆಗಿ ಪಲ್ಟಿ ಆಗಿಬಿಡುತ್ತೆ. ಲಾರಿನೂ ಕೂಡ ಹೇಗೆ ಓವರ್ ಲೋಡ್ ಆಗ್ಬಿಟ್ಟಿತ್ತು ಅಂದ್ರೆ, ಓವರ್ಲೋಡ್ ಮಾಡುವಂತವ್ರು ಕೂಡ ಗಮನಿಸಬೇಕಾಗಿರುವಂತ ವಿಚಾರ, ಕಂಪ್ಲೀಟ್ ಅದರಲ್ಲಿ ತರಕಾರಿ, ಹಣ್ಣು ಅದೆಲ್ಲವನ್ನು ಕೂಡ ತುಂಬಿ ಬಿಟ್ಟಿದ್ರು ಸಂತೆಗೆ ಅಂತ ಹೇಳಿ. ತುಂಬಿ ಅದರಲ್ಲಿ ಏನ್ ಜಾಗ ಉಳಿಯುತ್ತೆ ಆ ಜಾಗದಲ್ಲಿ ಈ 25ರಿಂದ 30 ಮಂದಿ ಮಲ್ಕೊಂಡಿದ್ರು. ಅಂದ್ರೆ ಯೋಚನೆ ಮಾಡಿ ಆ ಮಿನಿ ಲಾರಿ ಎಷ್ಟರ ಮಟ್ಟಿಗೆ ಲೋಡಲ್ಲಿ ಹೋಗ್ತಾ ಇತ್ತು ಅಂತ ಹೇಳಿ. ಆ ಲೋಡ್ ವೆಹಿಕಲ್ನ ಆ ಪರಿಯಾದಂತ ವೇಗದಲ್ಲಿ ತೆಗೆದುಕೊಂಡು ಹೋಗಿಬಿಟ್ರೆ ಏನಾಗಬಹುದು ಪರಿಸ್ಥಿತಿ? ಆ 30 ಜನ, ಮತ್ತೊಂದು ಕಡೆಯಿಂದ ಹಣ್ಣು ತರಕಾರಿ, ಒಟ್ಟಿನಲ್ಲಿ ಜಾಮ್ ಪ್ಯಾಕ್ ಆಗಿ ಹೋಗ್ತಾ ಇದ್ದಂತ ಲಾರಿ ಇದ್ದಕ್ಕಿದ್ದ ಹಾಗೆ ಪಲ್ಟಿ ಹೊಡೆಯುತ್ತೆ. ಪಲ್ಟಿ ಹೊಡಿತಾ ಇದ್ದ ಹಾಗೆ ಅದೇ ತರಕಾರಿ ಅಡಿಯಲ್ಲಿ, ಅದೇ ಹಣ್ಣಿನ ಅಡಿಯಲ್ಲಿ ಅವರೆಲ್ಲರೂ ಕೂಡ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. ತಕ್ಷಣವೇ ರಕ್ಷಣೆಯನ್ನು ಕೂಡ ಆರಂಭಿಸಲಾಗುತ್ತೆ. ದೊಡ್ಡ ಕ್ರೇನ್ ಅನ್ನ ಕರೆಸಲಾಗುತ್ತೆ. ಕ್ರೇನ್ ಅನ್ನ ಕರೆಸಿ ಅವರೆಲ್ಲರನ್ನೂ ಕೂಡ ರಕ್ಷಿಸುವಂತ ಪ್ರಯತ್ನ ನಡೆಯುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಒಂದ್ ರೀತಿಯಲ್ಲಿ ಹೆಣದ ರಾಶಿ, ತರಕಾರಿ ಅಡಿ, ಹಣ್ಣಿನಡಿ, ಎಲ್ಲ ಕಡೆಗಳಲ್ಲೂ ಕೂಡ ಸಿಕ್ಕಾಕೊಂಡ್ಬಿಟ್ಟಿದ್ರು. ಎಷ್ಟು ಜನರ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಆ ಜನರ ರಕ್ಷಣೆ ಮಾಡಿದ್ರು. ಸ್ಪಾಟ್ ನಲ್ಲೇ 9 ಜನ ಹೋದ್ರೆ ಇನ್ನೊಬ್ಬರನ್ನ ಆಸ್ಪತ್ರೆ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ವಿಧಿವಶರಾದ್ರು. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ರು. ಅಲ್ಲಿ ದುರಂತ ಅಂದ್ರೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂದ್ರೆ ಡಾಕ್ಟ್ರೇ ಇಲ್ವಂತೆ ಒಂದು ಕಡೆಯಿಂದ, ಮತ್ತೊಂದು ಕಡೆಯಿಂದ ಅಲ್ಲಿ ಆಕ್ಸಿಡೆಂಟ್ ಆಗಿ ಹೋಗಿದ್ದಾರೆ, ನೀವು ಚೀಟಿ ಬರೆದು ಕೊಡಿ ಅಥವಾ ಚೀಟಿ ಮಾಡಿಸ್ಕೊಂಡು ಬನ್ನಿ, ನಿಮ್ಮ ಆ ಕಾರ್ಡ್ ಕೊಡಿ ಈ ಕಾರ್ಡ್ ಕೊಡಿ ಅಂತ ಹೇಳಿ ಅಲ್ಲಿ ಟ್ರೀಟ್ಮೆಂಟ್ಗೂ ಕೂಡ ಸತಾಯಿಸ್ತಿದ್ದಾರಂತೆ. ಹೀಗಾಗಿ ಯಾರ್ಯಾರು ಗಾಯಾಳುಗಳಿದ್ರು ಅವ್ರ ಕುಟುಂಬಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ನಮ್ಮ ವ್ಯವಸ್ಥೆಯನ್ನು ಒಂದೊಂದು ನೋಡ್ಬಿಟ್ರೆ ಯಾವ್ದೊಂದು ಸಿನಿಮಾದಲ್ಲಿದೆ, ಉಪ್ಪಿದಾದ MBBS ಅನ್ಸುತ್ತೆ, ಆ ಸಿನಿಮಾದಲ್ಲಿ ಇದೆಲ್ಲವನ್ನು ಕೂಡ ಬಹಳ ಚೆನ್ನಾಗಿ ತೋರಿಸ್ಬಿಟ್ಟಿದ್ದಾರೆ. ಇವ್ರು ಗಾಯಾಳುಗಳಾಗಿ ಹೋಗ್ಬಿಟ್ಟಿದ್ದಾರೆ, ಅಲ್ಲಿ ಚೀಟಿಯನ್ನ ಬರೆದು ಕೊಡಿ, ಇನ್ನೊಂದು ಕಾರ್ಡ್ ಕೊಡಿ, ಅದ್ ಕಾರ್ಡ್ ಕೊಡಿ ಅಂತ ಕೂತಿದ್ದಾರಂತೆ. ಏನ್ ಹೇಳಬೇಕು ಗೊತ್ತಿಲ್ಲ. ಯಾಕೆ ಇವರೆಲ್ಲರೂ ಕೂಡ ಮನುಷ್ಯತ್ವವನ್ನೇ ಹೊಂದಿರೋದಿಲ್ಲ ಅದು ಕೂಡ ಅರ್ಥ ಆಗ್ತಿಲ್ಲ. ಒಟ್ಟಾರೆಯಾಗಿ 15 ಮಂದಿ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಲಾಗ್ತಿದೆ. ಅದರಲ್ಲಿ 5-6 ಜನರ ಸ್ಥಿತಿ ಗಂಭೀರ, ಹೀಗಾಗಿ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಈ ಇನ್ಸಿಡೆಂಟ್ ನಲ್ಲಿ 10 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಡ್ರೈವರ್ನ ತಪ್ಪೋ, ನಿರ್ಲಕ್ಷ್ಯವೋ, ಬೇಜವಾಬ್ದಾರಿತನವೋ, ಓವರ್ಲೋಡೋ, ಒಟ್ಟಾರೆಯಾಗಿ ನಾನಾ ಕಾರಣಗಳು 10 ಮಂದಿ ಪ್ರಾಣವನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಅವರ ಕುಟುಂಬಸ್ಥರ ಪರಿಸ್ಥಿತಿ ನೋಡ್ತಾ ಇದ್ರೆ ಒಬ್ರು ಮೊನ್ಮೊನ್ನೆ ತಾನೇ ಮದುವೆ ಆಗಿದ್ರಂತೆ, ಇನ್ನೊಂದಷ್ಟು ಮಂದಿಗೆ ಮದುವೆ ಫಿಕ್ಸ್ ಆಗಿತ್ತು, ಇನ್ನೊಂದಷ್ಟು ಮಂದಿ ಇಡೀ ಕುಟುಂಬದ ಜವಾಬ್ದಾರಿಯನ್ನ ಹೊತ್ಕೊಂಡಂಥವ್ರು, ಇನ್ನೊಂದಷ್ಟು ಮಂದಿ ಇಡೀ ಕುಟುಂಬಕ್ಕೆ ಅವರೇ ಆಧಾರ ಎನ್ನುವ ರೀತಿಯಲ್ಲಿ ಇದ್ದಂಥವ್ರು. ಈ ರೀತಿಯಾಗಿ ಅವ್ರನ್ನ ಕಳ್ಕೊಂಡು ಕುಟುಂಬಸ್ಥರು ಇವತ್ತು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಯಾರ್ಯಾರು ವಿಧಿವಶರಾದವರು ಅಂತ ಗಮನಿಸ್ತಾ ಹೋಗೋದಾದ್ರೆ, ಫಯಾಜ್ ಜಮಖಂಡಿ 45 ವರ್ಷ, ವಾಸಿಂ ಮುಡಗೇರಿ 35, ಇಜಾಜ್ ಮುಲ್ಲಾ 20 ವರ್ಷ, ಸಾದಿಕ್ ಬಾಷಾ 30 ವರ್ಷ, ಗುಲಾಂ ಹುಸೇನ್ ಜವಳಿ 40 ವರ್ಷ, ಇಮ್ತಿಯಾಜ್ ಮುಳಗೇರಿ 36 ವರ್ಷ, ಅಲ್ಪಾಸ್ ಜಾಫರ್ 25 ವರ್ಷ, ಜಿಲಾನಿ ಅಬ್ದುಲ್ 25 ವರ್ಷ, ಅಸ್ಲಂ ಬಾಬುಲ್ 24 ವರ್ಷ. ನೋಡಿ, 24, 25, 30, 20, 35 ಈ ವಯಸ್ಸಿನ ಆಸುಪಾಸಿನವರು ಒಂದು ಅಪಘಾತದಿಂದ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇದು ಒಂದು ಆಕ್ಸಿಡೆಂಟ್ ಆದ್ರೆ ಮತ್ತೊಂದು ರಾಯಚೂರಿನ ಸಿಂಧನೂರಿನ ಅರಗಿನ ಮರ ಕ್ಯಾಂಪ್ ಬಳಿ ನಡೆದಿರುವಂತಹ ಅಪಘಾತ. ಕ್ರೂಸರ್ ವಾಹನ ಟೈರ್ ಸ್ಫೋಟ ಆಗಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ದುರಂತ ಅಂದ್ರೆ ಪ್ರಾಣವನ್ನ ಕಳ್ಕೊಂಡಂತ 3 ವಿದ್ಯಾರ್ಥಿಗಳು ಮಂತ್ರಾಲಯದ ಸಂಸ್ಕೃತ ಪಾಠಶಾಲೆಯ ವಿದ್ಯಾರ್ಥಿಗಳು. ಹಂಪಿಯಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸೋದಿಕ್ಕೆ ಅಂತ ಹೋಗ್ತಾ ಇದ್ದಂಥವ್ರು ಅವರೆಲ್ಲರೂ ಕೂಡ ನರಹರಿ ದೇವಸ್ಥಾನದ ಪ್ರಾರ್ಥನೆ ಸಲ್ಲಿಸೋದಿಕ್ಕೆ ಅಂತ ಹೋಗ್ತಾ ಇದ್ದಂಥವ್ರು. 18 ವರ್ಷದ ಅಯ್ಯವಾದನ್, 22 ವರ್ಷದ ಸುಜೇಂದ್ರ, 20 ವರ್ಷದ ಅಭಿಲಾಷ್, ಹಾಗೆ 24 ವರ್ಷದ ಕ್ರೂಸರ್ ಚಾಲಕ ಶಿವು, ಇವರೆಲ್ಲರೂ ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಈ ಆಕ್ಸಿಡೆಂಟ್ ನಲ್ಲಿ ಒಟ್ಟು 4 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. 10 ಮಂದಿಗೆ ಗಾಯವಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ರಾಯಚೂರಿನ ಆಕ್ಸಿಡೆಂಟ್ ನಲ್ಲಿ ಯಾರ ನಿರ್ಲಕ್ಷ್ಯ ಅಂತ ಹೇಳೋದಕ್ಕಾಗೋದಿಲ್ಲ. ಟೈರ್ ಸ್ಫೋಟ ಆಗಿದೆ, ಹೀಗಾಗಿ ಕಂಟ್ರೋಲಿಗೆ ಸಿಕ್ಕಿಲ್ಲ, ಪಲ್ಟಿಯಾಗಿದೆ, ಅವರೆಲ್ಲರೂ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಈ ಉತ್ತರ ಕನ್ನಡದ ಇನ್ಸಿಡೆಂಟ್ ಅಲ್ಲಿ 10 ಮಂದಿ, ರಾಯಚೂರಿನ ಇನ್ಸಿಡೆಂಟ್ ಅಲ್ಲಿ 4 ಮಂದಿ, ಒಂದೇ ದಿನ ಅಪಘಾತಕ್ಕೆ 14 ಮಂದಿ ಬಲಿಯಾಗಿದ್ದಾರೆ. ಬಂಧುಗಳೇ, ಪ್ರತಿ ಇಂಥ ವಿಡಿಯೋದಲ್ಲಿ ನಾನು ಕೊನೆಯದಾಗ ಅದೇ ಮಾತನ್ನು ಹೇಳೋದು, ದಯವಿಟ್ಟು ಅತಿ ವೇಗದ ಚಾಲನೆ ಬೇಡ, ನಸುಕಿನ ಜಾವ ಅಥವಾ ಮುಂಜಾನೆಯ ಪ್ರಯಾಣ ಬೇಡವೇ ಬೇಡ. ಆದಷ್ಟು ಅದೆಲ್ಲವನ್ನು ಕೂಡ ಅವಾಯ್ಡ್ ಮಾಡಿ. ನಾವೆಷ್ಟೇ ಎಕ್ಸ್ಪರ್ಟ್ ಆಗಿರಬಹುದು, ಡ್ರೈವಿಂಗ್ ನಾವು ಎಷ್ಟೇ ಚೆನ್ನಾಗಿ ಕಲ್ತಿರಬಹುದು, ಆದರೂ ಕೂಡ ಮುಂಜಾನೆಯ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೋದವರೇನೋ ಹೋಗ್ಬಿಡ್ತಾರೆ, ಆದ್ರೆ ಆ ಕುಟುಂಬಸ್ಥರ ಪರಿಸ್ಥಿತಿ ಇರುತ್ತಲ್ಲ, ಕೊನೆಯವರೆಗೂ ಅವ್ರು ಕೊರಗ್ತಿರ್ತಾರೆ, ಕೊನೆಯವರೆಗೂ ನರಳ್ತಿರ್ತಾರೆ. ಹೀಗಾಗಿ ಆದಷ್ಟು ಎಚ್ಚರಿಕೆಯಿಂದ ಇರಿ. ಧನ್ಯವಾದ ಈ ವಿಡಿಯೋ ನೋಡಿದ್ದಕ್ಕಾಗಿ. ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.